ಏನು ನಿನ್ನ ಶರ್ಮ ಗಿರ್ಮ ಸಬ್ ಕುಚ್ ಗರ್ಮೆ ಚೋಡಿಕೆ
ಎಲ್ಲ ಬಿಟ್ಟ ಬಂದ ನಾವು. ಕ್ವಾಂಡಂತ ಮನುಷ್ಯ, ಕ್ವಾಂಡಂತ ಮನುಷ್ಯ ಇದು.
ಹಾ ನಿನಗ ಮಾತ ತೇರ ಪೀಚೆ ಆಯತೋ ದೊಯ್ಲೋಗ ಚರ್ಮ
ಹಾ ಬಂದಾವಲ್ಲ ಅವು. ಒಬ್ಬ ಈ ವಲಿ ಉದಂವ, ಒಬ್ಬ ತೆಲಿ ಹಿಡ್ಯಾವ.
ಇವ್ ರೊಕ್ಕ ತೊಳವ.
ಹಾ ಇವ್ ರೊಕ್ಕ ತಗೊಳ.
ಏನು ನಿನ್ನ ಪೇಲಿ ಏನು ಮಾತಾಡ್ಲತ್ತಿದಿ?
ಇಂಥ ಕೆಲಸ ಮಾಡೋರು ಕುರ್ಸಾರಿಗಳು.
ಕಸಮುಳ ಹಾಡವಂಗ ನೋಡೇನಿ
ನೋಡೇನಿ ದಾಟ.
ಏ ಅನ್ನಾದಿ ಕಿನ್ನ ಆದಿಶಕ್ತಿ ಕಮಿಯಾಂದ.
ಹೌದಾ?
ಏ ಕೊಳ್ಳಾಗ ಕಟ್ಟ್ಯಾರ ಏಳ,
ಏಳೆಂಟ ತಿಂದೆಯ ಏಟ ಆಗೆ ಆಗ ಆಗೆ ಆಗ
ಏ ಕೊಳ್ಳಾಗ ಕಟ್ಟ್ಯಾರ ಏಳ.
ಏಟ ತಿಂದೆಯ ಏಟ ಆಗೆ ಆಗ ಆಗೆ ಆಗ
ಪರಮ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿಯ.
ಹುಟ್ಟಿ ಬಂದ
ಏನಾಯ್ತವ?
ಏ ಪಾರ್ವತಿ ಮಗನಾದ ನೀಲಕಂಠ. ಪರಶಕ್ತಿ ರಚಿಸಾಳ ದಿಕ್ಕಗಳ
ಎಂಟ
ಕತ್ತಿ ಗೊತ್ತ ಇಲ್ಲದ ತಗೆ ಬ್ಯಾಡ.
ಬ್ಯಾಡ ತಾಂಟ.
ಏ ಹರದಿ ಹೃದಯದಿ ಹರ ಜನಿಸಿದ
ಏನಾಯ್ತವ?
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ ಕಿವಿ.
ಹಾಗೆ ಆಗ ಹಾಗೆ ಆಗ
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ.
ಕರದೇಟ ಕೇಳ ಕಿವಿ ಕ್ವಾಟ ಹಾಗೆ ಆಗ ಹಾಗೆ ಆಗ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಾ.
ಹೌದವ್ವ.
ಏ ಶಕ್ತಿ ಪುರಾಣ ಹಿಂಗ
ಪರದೇಟ
ಆಕಿದಿಂದ ಬ್ರಹ್ಮ ಆದ ಪ್ರ
ಪ್ರಕಟ
ಅಖಿಲ ಸಕಿಲ ಓದಿ ನೋಡ ಜಟ್.
ಚಟಪಾಟ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮ.
ಬ್ರಹ್ಮಾಂಡ
ಏನು ಅದುವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ.
ಪರದೇಟ ಕಿವಿ ಕ್ವಾಟ ಹಾಗೆ ಆಗ ಹಾಗೆ ಆಗ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ.
ಪರದೇಟ ಕೆಳನೆ ಪಾಟ ಹಾಗೆ ಆಗ ಹಾಗೆ ಆಗ
ಬಾಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ
ತಾಯಿ ದ್ವಾಗಲ ಆಗ ಬಗಲಾಗ ಬಗಲಾಗ
ತಾಯಿ
ಕೋಡಿ ಉಂಡಾರು ಒಂದೇ ಆಗಲ.
ಅಗಲಾಗ ಆಗೆ ಆಗ ಆಗೆ ಆಗ
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ.
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ತಾಯಿ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮೂಗ.
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏನ್ ಹೇಳ್ತಾರಪ್ಪ?
ಏನಂತೇವ?
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಮೌಲಾಕಕ್ಕ ಇಂಥ ಛಪ್ಪನ್ ಹೊಟ್ಟೆವನ ಅಂತ ಪದ ಮಾಡ್ಬೇಕಾದ್ರ ವರಿಗ್ ಹಚ್ಚಿ ಹಾಡಿಕೆ ಮಾಡು, ಅದು ಖರೆ ಖರೆ ಹಾಡಿಕೆ.
ಹೌದೇವ. ಏ ಕರೆ ಕರೆ ಐತ್ಲ ತಂಗಿ. ಹೌದು.
ಈಕೆ ಕೂತಾಗ, ಆಕೆ ನಿತ್ತಾಗ, ಆಕೆ ಎದ್ದಾಗ, ಈಕೆ ಬಂದಾಗ, ನಾ ಹೋದಾಗ ಏನು ತಂದದ ಇದನ್ನ ಸುದ್ದಿ?
ಹಾ ಹೌದು. ಇಲ್ಲ ಇವನು ಹೋಗಿ ಅದಲ್ಲ ಹಲಿಗೆ ಹೊಡೆದು.
ಕಾಸಿಂ ಪಟೇಲ್ ಮುದ್ ಪೊಲೀಸ್ ಪಾಟೀಲ್ ಮುದಬಾಳ್ ಬಿ ಗ್ರಾಮ ಪಂಚಾಯತಿ ಮಾಜಿ ಸದ್ ಸದಸ್ಯರು.
ಅದೇ ರೀತಿಯಾಗಿ ಕಾಸಿಂ ಪಟೇಲ
ಮುದಬಾಳ್ ಬಿ.
ಮುದ್ಬಾಳ್ನು ಮಹೇಶ್ವರ ರಜ ತಮ ಸತ್ವ ಅನ್ನುವಂಥದಕ್ಕೆ ಆದಿಶಕ್ತಿ ಜನ್ಮ ಕೊಟ್ಟಾಳತ್ ನಮ್ಮ ಲೇಖಿ ಹೇಳಕತ್ತೀರಿಪ್ಪ.
ಹೌದು ಕರೆ ಐತಿ.
ಅದಕ್ಕೆ ಈಗ ಬಂದು ಅವ್ರೇನ್ ಹೇಳತ್ತಾರ ಗೊತ್ತ?
ಏನ್ ಹೇಳ್ತಾನವ?
ಹ್ಯಾಣ್ತಿ ಸುಮಾರತ್ರಿ, ಒಟ್ಟು ಹ್ಯಾಣ್ತಿ ಸುಮಾರದಳು ಅಂತ ಅವ್ರು ಹೇಳತ್ತಾರ.
ಹಾ ಯಾರ್ತಿ ಸುಮಾರತ್ತ. ನಾವು ಏನ್ ಹೇಳಿದ್ದೆವು? ಮಾಕಿ ಕದಮ್ ನಿತ್ಯ ಜನ್ನತ್.
ಜನ್ನತ್ ಇದನ್ನ ಮಾತು ಮುರಿಬೇಕಾಗಿತ್ತಲ್ಲ ನೀವು ಗಂಡ ಹಾಡೋರು ದೊಡ್ಡವ್ರಿದ್ರಿ.
ಆ ಮಗನ ಹೇಳ್ಯಾನಂತೆ.
ಏ ಮಗ ಹೇಳಿ, ಮಗನೂ ಒಂದು ಗಣಸ, ಅಪ್ಪನೂ ಒಂದು ಗಣಸ, ಮುತ್ಯಾನೂ ಒಂದು ಗಣಸ, ನಿನ್ನ ಮೊಮ್ಮಗನೂ ಒಂದು ಗಣಸ.
ಖರೆ ಇದ್ದಿದ್ದ ಹೇಳ್ಯಾನ ಮಗ ಇದ್ದಾವು ತಂದೆ ಹತ್ತ ಬರಿಬೇಕಾಗಿತ್ತ.
ಹೌದು, ಬರಬೇಕು ಬರಿಬೇಕಾಗಿತ್ತಲ್ಲ, ಮಗ ಹೇಳ್ಯಾನಲ್ಲ ನಾ ಮಾಕಿ ಕದಮೋಕೆ ನೀಚೆ ಜನ್ನತ್ ಅಂತ ಹೇಳಿಕೇಸಿಂದ ಬರದನಲ್ಲ ನಾ, ಅದ ತಂದೆಕೆ ಪಾವಕೆ ನೀಚೆ ಜನ್ನತ್ ಅನ್ಬೇಕು.
ಹೌದು. ಇಲ್ಲ ಇಲ್ಲ ಹಂಗ ಬರಿಲಾಕ ಬರುದಿಲ್ಲ.
ಯಾಕೆ ಬರದಿಲ್ಲ? ತಾಯಿ ದೊಡ್ಡಕ್ಕೆ ಅಂತ ಹೇಳಿ ಬರೆಯಬೇಕಾಗೈತಿ, ಬಿಡ್ಲಾಕ ಬರಂಗಿಲ್ಲ.
ಜಡವಸ್ತು ತಾಯಿ ಅದ ತಂಗಿ.
ಅದಕ್ಕೆ ಈಗೇನ ಒಟ್ಟ ಹ್ಯಾಣ್ತಿ ಸುಮಾರ ಅಂತ ಹೇಳತ್ಯಾರ.
ಹಾ ಹೇಳ್ತಾನ್ರಲ್ಲ,
ಯಾವ ಜಾಗನ್ಯಾಗ ಗಂಡನ ಎಂತವನ ತಂದ ಎಲ್ಲಿಗೆ ಮೆಟ್ಟಿ ಹೆಚ್ಚಾಳ ಹೇಳ್ತಾನೆ ಕೇಳಿ ನಿನಗ.
ಹೇಳವ
ಇದು ಅಲ್ಲದ ಮೌಲ ಕಾಕ ಏನೇನ ಕೇಳ,
ಹೇಳ್ತಾನ. ಹೌದಲ್ಲ.
ಏ ಹ್ಯಾಣ್ತಿ ಬಾಳ ಸುಮಾರಂದಿ ನೆತ್ತ ಮಂದ್ಯಾಗ, ಏ ಹ್ಯಾಣ್ತಿ ಸುದ್ದಿ ತಗದ ಕೊಡುವೆ ಕೇಳಪ್ಪ ನಿನಗ.
ನಿನ್ನ ಕೈಯಾಗ
ಹ್ಯಾಣ್ತಿ ಹೆಂಗ ಶ್ರೇಷ್ಠ ಯಾವ ಜಾಗದಾಗ ಕೇಳೀಗ. ಏ ಒಂದಾನೊಂದ ಟೈಮದೊಳಗ ಸತ್ಯವಾನನ ಪ್ರಾಣ
ಏನಾಯ್ತುವ?
ಏ ಯಮರಾಜ ಓದಿದ ಯಮ ಲೋಕದ ಒಳಗ ಇದ ಸಾವಿತ್ರಿಗೆ ತಿಳಿದ ಬತ್ತ ಒಂದೇ ಕ್ಷಣದ.
ಆಗ
ಹಾಗೆ
ಗಂಡನ ಪ್ರಾಣ ಯಮ ಹೋದನಂತ ತಿಳಿದ ಸಾವಿತ್ರಿ
ಹೌದಲ್ಲ?
ಯಮಲೋಕಕ್ಕ ಹೋಗಿ ನಿಂತಾಳ. ಆವಾಗ ಯಮರಾಜನ ಸಂಗಟ ಹೋರ್ಯಾಡ್ಯಾಳ ಆಗಿನ ಗಳಿಗ್ಯಾಗ. ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಭವದಾಗ. ಏ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಾಳ.
ಹೌದಲ್ಲ?
ನಿಮ್ಮ ಗಂಡ ಹಾಡೋರೊಳಗ ಗಂಡ ಯಾವ ಇದ್ರ ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳ.
ಹೇಳಪ್ಪ
ಹಾಗೆ ಆಗ ಹಾಗೆ.
ಹಾಗೆ
ಇದು ಅಲ್ಲದ ಇನ್ನ ಒಬ್ಬ ಗಂಡ ಇದ್ದ ಕುಷ್ಠ ರೋಗ,
ಯಾರವ?
ಕುಷ್ಠ ರೋಗ ಹತ್ತಿ ನೆಳ್ಳತ್ತಿದ್ದ ಕೇಳೋ ಆವಾಗ. ಶರೀರ ಎಲ್ಲ ಕುಷ್ಠ ರೋಗ ಹತ್ತಿತ ಸಂಧಾನ ಸಂಧ್ಯಾಗ. ತಮ್ಮ ಕಿವ ರಕ್ತ ಬಸಿಯತ್ತಿತ್ತು ಅವನ ಮೈಯಾಗ. ಏ ಅಂತ ಗಂಡ ಮಂಡ ಕಾಲ ಮಾಡ್ಕೊಂಡಾಗ ಕೇಳಿ
ಏನ್ ಮಾಡ್ತಾಳ ತಾಯಿ?
ಒಬ್ಬ ವೇಷ ಸ್ತ್ರೀ ಹೆಣ್ಣ ಮಗಳ ಹಾದ ನಡೆದಾಗ ಅಕ್ಕಿ ಮೈಯನ ಮಲ್ಲಿಗೆ ವಾಸ ಬರತ್ತಿತ್ತ ಬರುವಾಗ.
ಹಾಗೆ ಆಗ ಹಾಗೆ ಆಗ.
ಮಲ್ಲಿಗೆ ವಾಸ ನೋಡಿ ಇವ ಗಂಡ ಹೆಂಡತಿಗೆ ಹೇಳ್ತಾನ,
ಏನಂತವ?
ಯಾರ ಏನೋ ಗೊತ್ತ ಇಲ್ಲ ಒಬ್ಬಕಿ ಹೆಣ್ಣ ಮಗಳೀಗ. ನಮ್ಮ ಮನಿ ಅಂಗಳಂದ ಹಾದ ಹೋದಳ ಅಕ್ಕಿ ಅಂದ ಮ್ಯಾಗ ಆಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬರ್ತಿತ್ತ ನನಗ. ಏ ನನಗ ಸಾಯೋದ್ರೊಳಗ ಒಮ್ಮೆ ಇಚ್ಛ ಹಿಂಗ ಆಗೇತಿ.
ಏನಂತವ?
ಆ ಹೆಣ್ಣ ಮಗಳ ಮಂಚಕ ಹೋದ ಬಿಡಬೇಕ ನನಗ, ಆಕಿ ಮಂಚಕ ಹೋಗಂಗ ಇಚ್ಛ ಆಗ್ಯದ ಅಂದು ಆವಾಗ. ಆಕಿ ಮಂಚಕ ಹೋಗ್ಬೇಕಂತ ಹಠ ತೊಟ್ಟ ನಿತ್ತ
ಮತ್ತೇನೈತ್ರಿ?
ಎದ್ದ ತಿರಗಲಾಕ ಬರ್ತಿದ್ದಿಲ್ಲ ಕೈಕಾಲ ಮಂಡಿ ಒಳಗ. ಇವನ ಇಚ್ಛಾ ಪೂರ್ಣ ಮಾಡ್ಬೇಕಂತ ಹ್ಯಾಣ್ತಿ ಆವಾಗ ಆಕಿ ಹೆಸರ ಶಾಂಡ್ಲ ದೇವಿ ತಮ್ಮ ತಿಳ್ಕೊ ಮನದಾಗ. ಏ ದೊಡ್ಡದ ಒಂದ ಬುಟ್ಟಿ ಮಾಡಿ ಬುಟ್ಟಿ ಒಳಗ ಇಟ್ಟಾಳ ಆವಾಗ.
ಹೌದಲ್ಲ?
ಬುಟ್ಟಿ ಒಳಗ ತಗೊಂಡ ನಡೆದಾಳಪ್ಪ ಅಡವಿಯ ಒಟ್ಟ ಗಪ್ಪ ಮಾತ್ರ ಕೊಂಡ್ರಲಿಲ್ಲ ಬುಟ್ಟಿ ಆಗಾವಾಗ. ಆಕಿ ಹೋಗುವಂತ ಅಡವ್ಯಾಗ ದೊಡ್ಡದ ಒಂದ ಗಿಡ
ಅವಾಗ ಏನೈತ್ರಿ?
ಆ ಗಿಡದಾಗ ಒಂದ ಟೊಂಗಿ ಹಾದಿತ್ತು ಹಾಯಾಗ. ಒಬ್ಬ ಋಷಿ ತಪ ಮಾಡುತ್ತಿದ್ದ ಟೊಂಗಿಯ ಒಳಗ. ಕಾಲ ಟೊಂಗ್ಯಾಗ ಹಾಕಿ ತೆಳಗ ತೆಲಿಯ ಮಾಡಿದ್ದು. ಏ ಮಾಂಡವ್ ಋಷಿ ಅಂತ ಅವ ತಪ ಮಾತ್ರ ಮಾಡತಿ.
ಹೌದಲ್ಲ?
ಇದು ಬುಟ್ಟಿನ ಗಂಡ ಗಪ್ಪ ಕೊಂಡ್ರಲ್ಲಿಲ್ಲ ಬುಟ್ಟಿ ಒದ್ದಾಡ್ಲಾಕ ಚಾಲು ಮಾಡಿ ತಪ್ಪ ಬುಟ್ಟಿ
ಆವಾಗ ಒಳಗ ಹಾಗೆ ಆಗ ಹಾಗೆ ಆಗ
ಒದ್ದಾಡುದ ಕಂಡ ಕಾಲ ಹೋಗಿ ಬಡದವ.
ಏನಾಯ್ತವ?
ಮಾಂಡವ್ ಋಷಿ ನೆತ್ತಿಗೆ ಕಾಲ ಇವನು ಬಡದವ ಅವಾಗ. ಕೋಪಿಷ್ಟ ಋಷಿ ಕಣ್ಣ ತೆರೆದ ನೋಡ್ಯಾನು ಆಗ. ನನ್ನ ನೆತ್ತಿಗೆ ಒದ್ದ ತಪ್ಪ ಭಂಗ ಮಾಡ್ಯಾನ ಮ್ಯಾಗ. ಏ ಸೂರ್ಯ ಉದಿ ಆಗೋದ್ರೊಳಗ ಅವನ ಸಾವ ಬರ್ಲಿ ಅಂತ.
ಹೌದಲ್ಲ?
ಏ ಮಾಂಡವ್ ಋಷಿ ಶ್ರಾಪ ಕೊಟ್ಟ ಕೇಳೋ ಅಲ್ಲಿ ಹ್ಯಾಣ್ತಿ ನಿತ್ತ ವಿಚಾರ ಮಾಡ್ಯಾಳ ತನ್ನ
ಆವಾಗ ನನ್ನ ಮನದಾಗ ಹಾಗೆ ಆಗ ಹಾಗೆ ಆಗ
ಋಷಿ ಆಡಿದ ಮಾತ ಒಟ್ಟ ಹುಸಿ ಈಗ ಹೋಗೋದೇ.
ಹೌದಲ್ಲ?
ಸೂರ್ಯ ಉದಿಯಾದ್ರ ಗಂಡನ ಪ್ರಾಣ ಹೋಗೋದು ಹಿಂಗ. ನಿತ್ತ ಜಾಗದ ಮ್ಯಾಲ ಸೂರ್ಯ ಗಾಣಿ ಇಟ್ಟಾಳೋ ಆಗ. ನೀನು ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗೋದೀಗ.
ಏ ಓದಿ ನೀನು ಆಗ್ಬೇಡ ಅಂತ ಸೂರ್ಯಗಾಣಿ ಇಟ್ಟಿದ.
ಹೌದಲ್ಲ.
ಮೂರ ದಿವಸ ಓದಿ ಆಗ್ಲಿಲ್ಲಪ್ಪ ಸೂರ್ಯ.
ಆವಾಗ
ಸ್ವತಃ ಗಂಡನ ಸಂರಕ್ಷಣೆ ಮಾಡ್ಯಾಳ ಶಾಣ್ಲ್ಯಾದೇವಿ.
ಆಗ ಆಗ ಆಗ
ಹಾಗೆ
ಏನ್ ಹೇಳ್ತಾರಪ್ಪ ಕವಿಗಳು?
ಏನಂತ್ರಿ?
ಯಾವ ಶಾಣ್ಲ್ಯಾದೇವಿ ಕುಷ್ಠರು ಹೊತ್ತಿತ್ತ ಮಂಡ ಕಾಲಿನ ಗಂಡ ಸಂಧಾನ ಸಂತೆಲ್ಲ ಕಿವಾ ರಕ್ತ ಬಸಿತಿತ್ತ.
ಹೌದವ.
ಮಾಂಡವ ಋಷಿ ನೆತ್ತಿಗೆ ಒದ್ದಾಗ ಋಷಿ ಮಾತ್ ಶ್ರಾಪ ಕೊಟ್ಟ ಸೂರ್ಯ ಉದಿಯಾಗುದ್ರೊಳಗಾಗಿ ಪ್ರಾಣ ಹೋಗ್ಲಿ ಒಂದ ತೇಳಿ.
ಹೌದು.
ಏನು ಸೂರ್ಯ ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗ್ತತೆ ಅಂತೇಳಿ ಜಾಗದ ಮೇಲೆ ಸೂರ್ಯದೇವಗ ಆನಿ ಇಟ್ಟು ತನ್ನ ಗಂಡನ ಪ್ರಾಣ ಉಳಿಸ್ಕೊಂಡ್ಳು ಶಾಣ್ಲ್ಯಾದೇವಿ.
ಖರೆ ಐತವ.
ಸತ್ತ ಗಂಡನ ಪ್ರಾಣ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಓಡಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಲು ಜಗದಾಗ ಸತ್ಯವಾನ ಸಾವಿತ್ರಿ.
ಹೌದು ಹೌದು, ಕೀರ್ತಿ ಐತಿಲ್ಲ.
ಹ್ಯಾಣ್ತಿ ಕಮ್ಮಿ ಅದಾಳು ಅಂತ ಹೇಳಿ ಈ ಜಾಗನ್ಯಾಗ ಹ್ಯಾಣ್ತಿನ ದೊಡ್ಡಕಿನ ಮಾಡಿ ಕೊಟ್ಟನಿ.
ಹೌದು.
ಏನ ಗಂಡ ದೊಡ್ಡವ ಅಂತ ಹೇಳ್ದಿ, ಗಂಡ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲಪ್ಪ.
ಹಾ, ಗಂಡ ದೊಡ್ಡವ ನೋಡಿ ಹೆಂಗ ಬರ್ತಾನವ ಆಗುದಿಲ್ಲ.
ದ್ವಾಪಾರ ಯುಗದಾಗ ನಿಮ್ಮ ಗಂಡನ ಲೆಕ್ಕ ತಪ್ಪ್ಯಾವ.
ಹೌದಲ್ಲ, ಹೇಳವ.
ಹೇಳ್ತಾನ ಕೇಳ. ಏದೋ ಹೊಲದ ಗಂಡ ಬಾಳ ದೊಡ್ಡವ ಅಂತ
ಹೌದು
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳ,
ಕೇಳೋ ಹೆಂಗ
ಮಾಡಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕು
ಮಾಡ್ತಿರ್ಬೇಕೀಗ.
ಅಂತವಂಗಷ್ಟ ಗಂಡ ದೊಡ್ಡವ ತರ ಭೂಮಿ.
ತಲೆ ಮ್ಯಾಗ
ಏ ಕೌರವರ ಪಾಂಡವರ ಒಳಗಾತ ಕೇಳುವ,
ಆಗ
ಹೌದು.
ಏ ಪಾಂಡವರೊಳಗ ಧರ್ಮರಾಜ ಇದ್ದ
ಏ
ಆವಾಗ
ಸ್ವತಃ ಮಾಡ್ಕೊಂಡು ಹೆಂಡತಿಗೆ ಸೋತನ ದುರ್ಯೋಧನನ ಕೈಯಾಗ.
ಆಗ ಹಾಗೆ ಆಗ ಹಾಗೆ ಆಗ
ಮೆಟ್ಟಿಗೆ ಹಚ್ಚೋ ಗಂಡ ನೀನು ಯಾಕ ಮೆಟ್ಟಿಗೆ ಹಚ್ಚಲಿ,
ಹೌದಲ್ಲ.
ಮಾಡಕೊಂಡ ಹೆಂಡತಿನ ಯಾಕ ಸೋತೇವ ಮತ್ತೊಬ್ರ ಕೈಯಾಗ.
ಯಾಗ
ದುಷ್ಟ ದುಶಾಸನ ಎದ್ದು ತಮ್ಮ ಆಗಿನ
ಆಗಿನ ಗಳಿಗ್ಯಾಗ
ದ್ರೌಪದಾನ ತಂದ ಸೀರಿ ಸೆಳೆಯತ್ತಿದ್ದ ಸಬದ.
ಆಗ
ಏ ಐದ ಮಂದಿ ಗಂಡ್ರ ಇದ್ರಿ ಹೋಗಿ ಆಕಿನ ಬಿಡಸಲಿ,
ಯಾರ್ಯಾರವ?
ಚಂಡರ ಹಂಗ ತೆಳಗ ಚಂಡ ಹಕ್ಕಿ ಕೂತಾರ ತಮ್ಮ ಯಾಕ ಅಲ್ಲಿ ಗಪ್ಪ ಕೂತ್ಯೋ ಆಗಿನ.
ಈಗ ಆಗಿನ ಗಳಿಗ್ಯಾಗ ಆಗ ಆಗ
ಏನ್ ಹೇಳ್ತಾರಪ್ಪ?
ಏನಂತೀವ
ಗಂಡ ಬಹಳ ದೊಡ್ಡವ, ಗಂಡಿದ್ರೆ ಇರ್ಬೇಕಂತವ.
ಅಂತ ಹೇಳ್ತಾನ್ರಲ್ಲ. ಎಂತವ್ರಿ?
ಮಾಡ್ಕೊಂಡು ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲ್ಯೋನು ಅಂತ ಸಿಟ್ಟು ಒಳಗಿರ್ತಿರ್ಬೇಕು.
ಏ ಹೌದು ಹೌದಲ್ಲ.
ಅವ ಕರೀದ ಗಂಡ. ಇವ ಈ ಗಂಡ ಬೇರೆ, ಇವ ಗಂಡ ಹಾಡವ ಗಂಡ.
ಇವ್ ಹೆಂಗ ಮಸಿಮಾಳ ಗಂಡ?
ಇವ ಯಾವಂದ್ರೆ ಮಾತು ಕೇಳಿ ಯಾವನ ಕೈಗಾರೆ ಕೊಟ್ಟು ಬರವದನ ಕರಿ ಮೆಟ್ಟಿಗಚ್ಚು ಗಂಡ ಅಲ್ಲಿ.
ಹಾ ಏ ಇವ ಅಂತವದ ತಂಗಿ.
ದುರ್ಯೋಧನ ಹೇಳ್ದ,
ಹಾ ಏನಂತ
ಎಲ್ಲಾ ಸೋತ ತೆಳಗ ಚೆಂಡ್ ಹಾಕಿ ಕೂತ ಧರ್ಮರಾಜ ದುರ್ಯೋಧನ ಹೇಳ್ತಾನ, ಧರ್ಮ ಎಲ್ಲಾ ಸೋತನೆ ತೆಳಗ ಚೆಂಡ್ ಹಾಕಿಯೋ ಧರ್ಮ, ಇನ್ನ ಒಂದು ಬೆಲೆ ಬಾಳೋ ಬದುಕೈತಿ ನಿನ್ನ ಮನಿಯೊಳಗ.
ಏನಂತ್ರಿ? ಹಾ ಯಾವ್ದ್ರಿ?
ನಿನ್ನ ಹೆಂಡ್ತಿದಾಳ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದೊಳಗೆ ಮ ಮಾಡ್ಕೊಂಡು ಹೆಂಡ್ತಿ ನಿನ್ನ ಜೀವದ ಮೇಲೆ ಮನ್ಯಾಗಿರ್ತಾಳ, ಮತ್ತ ಅಕ್ಕಿನ ಹೋದ ಮತ್ತೊಬ್ರ ಕೈಯಾಗ ಕೊಡ್ತಿ ಅಂದ್ರ ನಾಚಿಕೆ ಬರಂಗಿಲ್ಲ.
ಹೌದಲ್ಲ.
ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳಕ್ಕ
ಏ ಒಟ್ಟ ಇವ್ ಶರ್ಮನ ಇಲ್ಲ ಏನೂನು.
ಏನು ನಿನ್ನ ಶರ್ಮ ಗಿರ್ಮ ಸಬಕುಚ ಗರ್ಮೆ ಚೋಡಿಕೆ ಆಯಕ್ಕೆ.
ಎಲ್ಲ ಬಿಟ್ಟ ಬಂದ ನಾವು. ಕ್ವಾಂಡಂತ ಮನುಷ್ಯ, ಕ್ವಾಂಡಂತ ಮನುಷ್ಯ ಇದು.
ಹಾ ನಿನಗ ಮತ್ತ ತೀರ ಪೀಚೆ ಆಯತೋ ದೊಯ್ಲೋಗ ಚರ್ಮ
ಹಾ ಬಂದಾವಲ್ಲ ಅವು. ಒಬ್ಬ ಈ ಒಲಿ ಉದಾವ, ಒಬ್ಬ ತಲೆ ಹಿಡಿಯವ.
ಇವ್ ರೊಕ್ಕ ತೊಳವ.
ಹಾ ಇವ್ ರೊಕ್ಕ ತಗೊಳ.
ಏನು ನಿನ್ನ ಪೇಲಿ ಏನು ಮಾತಾಡ್ಲತ್ತಿದಿ?
ಇಂಥ ಕೆಲಸ ಮಾಡೋರು ಕುರ್ಸಾರಿ ಅವರು.
ಮಾಡ್ಕೊಂಡು ಹೆಣ್ತೀನಿ ಮೆಟ್ಟಿಗೆ ಹಚ್ಚೋದಗದ ನಿಮ್ಮ ಕೈಲಿ ನೇಗಿಲ್ಲ.
ಇಲ್ಲ.
ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗ ದ್ರೌಪದನ ಸೀರಿ ಸೆಳೆಯುವಂಥ ಟೈಮ್ದೊಳಗ ಐದು ಮಂದಿ ಗಂಡ್ರಿದ್ರಿ.
ಹೌದು, ಯಾರ್ಯಾರಿ?
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ತೆಳಗ ಚೆಂಡ ಹಾಕಿ ಕೂತ್ರಿ.
ಹೌದಲ್ಲ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಗಂಡಗಚ್ಚಿ ಹಾಕಿ ಹೋಗಿ ಬಿಡಿಸ್ಕೊಂಡು ಬರೋದಿತ್ತು.
ಇವ್ ಮುಂದೆ ಕ್ವಾಣ ಇತ್ರ ಇದ್ರೆ ಹೋಗ್ಬೇಕಾಗಿತ್ಲ.
ಯಾವ್ದ ಇದಕ್ಕ ಸೊ ನಮ್ಮ ಮಸೀಬ್ನಾಳದ್ರಿ ಏ ಮೌಲಕ್ಕ ಇವ್ ಯಾನ್ ಹೋತಾನೋ ಇವ್ ಸರ್ಕಾರ ಯಾಕೋ ಮಗನತ್ ಕೇಳಿದ್ರನ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ,
ಮಸಿಬ ಮೌಲ. ಹಾ ಇವನ್ ಜಗ್ಗಿ ಬೇಷ ಕಟ್ಟುದಿತ್ತು ಅಂದ್ರೆ ಬರೋಬರಿ ಆಗ್ತಿತ್ತು.
ಇವ್ ಹೋಗ್ತಿದ್ದಾನಲ್ಲಿ.
ಹಾ ಶಟದ ಹೋಗ್ತಿದ್ದೀವು.
ಬೇರೆ ಐತೆ ದಗದ ಗಂಡನೇ ಬೇರೆ ಅಂದ್ರ ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಕ ಬೇರೆ, ಪ್ರಸಾದ ಬೇರೆ.
ಹೌದು ಹೌದವ,
ಗುರುನ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ.
ಖರೆ ಐತ್ಲ.
ಅವೆಲ್ಲ ಒಂದೊಂದು ಆಗ್ಬೇಕಾದ್ರೆ ಒಂದೊಂದು ಕಾಯಕದಿಂದ ನಡ್ಕೋಬೇಕಾಗ್ತೈತಿ.
ಹೌದು ಹೌದು.
ಡೈರೆಕ್ಟ್ ಹೋಗಿ ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡ, ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡ, ಕೈಯಾಗ ಒಂದು ನೀರಿನ ಕಮಂಡ್ಲಿ ಹಿಡ್ಕೊಂಡು ಗುಡ್ಡದಾಗ ಹೋಗಿ ನಿಂದಿರ್ತಾನಂದ್ರ ಅವ್ನು ಸಾಧು ಆಗ್ಲಕ್ಕ ಬರ.
ಹಾ ಅಲ್ಲ.
ಹಾ ಮ ಇದು ಗಂಡ ದೊಡ್ಡವಂದಿ, ಇಲ್ಲಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ.
ಹೌದ.
ಮ ಇನ್ನೊಂದಿಪ್ಪ, ಇನ್ನು ಅಪ್ಪ ಬಾಳ ದೊಡ್ಡವ ಅಂತ ಹೇಳತ್ತೇನ.
ಮತ್ತೇನ್ರಿ? ಹಾ ಇವ್ರ ಅಪ್ಪ ಬಾಳ ದೊಡ್ಡ ಅಂತ ನೋಡ್ರಿ.
ಅಪ್ಪರೇ ಹೆಂಗ ದೊಡ್ಡವ?
ಹೆಂಗ್ರಿ?
ಅಪ್ಪ ಇದ್ರ ಇರ್ಬೇಕಂತವ.
ಎಂತವ್ರಿ?
ಜನ್ಮ ಕೊಟ್ಟ ಮಕ್ಕಳ ಮೇಲೆ ಮನಸ್ಸು ಮಾಡಬಾರದು, ಅವ ಅಪ್ಪ ದೊಡ್ಡವ.
ಹೌದು ಹೌದಲ್ಲ.